ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಟೈಮ್ ಆರೂವರೆ ಆಗೈತೆ ನೋಡ್ರಿ. ನಾನು ಆಲ್ಮೋಸ್ಟ್ ಅರ್ಧ ಕೆಲಸ ಮುಗಿಸಿದ್ದೀನಿ. ಇನ್ನು ಸ್ವಲ್ಪ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡ್ಬಿಟ್ಟು ಹೊರಗಡೆ ನೀರು ಹೊಡೆದು ರಂಗೋಲಿದು ಹಾಕಬೇಕು. ಅಂದ್ರೆ ಬೆಳಗ್ಗೆ ಎದ್ದು ತಲೆ ಹಿಕ್ಕೊಂಡು ಮುಖ ತಕ್ಕೊಂಡು ಸ್ವಲ್ಪ ಒಂದು ಅರ್ಧ ತಾಸು ಯೋಗ ಮಾಡಿಬಿಟ್ಟು ಈಗ ಅಡುಗೆ ಮನೆಗೆ ಬಂದಿದ್ದೀನಿ ನೋಡ್ರಿ. ಫಸ್ಟಿಗಿದ್ರೆ ಗ್ಯಾಸ್ ಕಟ್ಟಿ ಏನೈತಲ್ಲ, ಗ್ಯಾಸ್ ಸ್ಟೋವ್ ಮತ್ತು ಗ್ಯಾಸ್ ಕಟ್ಟಿ ಎಲ್ಲ ನೀಟಾಗಿ ಒಂದ್ಸಲ ಒರೆಸ್ಕೊಂಡ್ಬಿಡ್ತೀನಿ ರೀ. ಹಸಿ ಅರ್ಬಿಲೆ ಡೈಲಿ ಬೆಳಗ್ಗೆ ಎದ್ದ ಕೂಡಲೇ ಈ ರೀತಿ ಮಾಡೋದನ್ನ ಅಂದ್ರೆ ರಾತ್ರಿ ಒರೆಸಿ ಇಟ್ಟಿರ್ತೀನಿ ಮತ್ತು ಬೆಳಗ್ಗೆ ಒಂದ್ಸಲ ಹಸಿ ಬಟ್ಟೆಲೆ ಈ ರೀತಿ ಒರೆಸ್ಕೊಂಡ್ಬಿಡ್ತೀನಿ ರೀ. ಒರೆಸ್ಕೊಂಡ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡೋದು ನೋಡ್ರಿ. ಡೈಲಿ ಇದೇ ರೀತಿ ಇರುತ್ತೆ. ಅಂದ್ರೆ ಅರಿಶಿನ ಕುಂಕುಮ ಹಚ್ಚಲಾರೆ ಗ್ಯಾಸ್ ಸ್ಟೋವ್ ಹಚ್ಚಬಾರ್ದು ಅಂತಾರೆ ನಮ್ಮ ಕಡೆ, ಅದು ಪದ್ಧತಿ ರೀ. ಫಸ್ಟ್ನೇ ಹಿಡ್ಕೊಂಡು ಇದೇ ರೀತಿ ಮಾಡೋದು ನಾನು. ಈಗ ಒಂದು ಗ್ಯಾಸ್ ಸ್ಟೋವ್ಗೆ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಹೊರಗಡೆ ನೀರು ಹೊಡ್ಯಾಕತ್ತೀನಿ ನೋಡ್ರಿ. ಟೈಮ್ ಅಂತೂ ಹಾನಾಟಿಗೆ ಹೋಗೇ ಬಿಡ್ತೈತಿ. ಅಂದ್ರೆ ಬೆಳಗ್ಗೆ ಅಂತೂ ಟೈಮ್ ಸಾಕಾಗೋದೇ ಇಲ್ಲರಿ. ಎಷ್ಟೇ ಅವಸರ ಕೆಲಸ ಮಾಡಿಬಿಟ್ರು ಜ ಟೈಮ್ ಆಗೇ ಬಿಡ್ತೈತಿ. ಈಗ ಟೈಮ್ ಪೌಣೆ ಏಳು ಆಗಕ್ಕೆ ಬಂದೈತೆ ನೋಡ್ರಿ. ಆಲ್ರೆಡಿ ಹೊರಗೆ ನೀರು ಹೊಡೆದು ರಂಗೋಲಿ ಹಾಕಿ ಈಗ ಅಡ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಬ್ಯಾಳೆ ಸಾರು ಮತ್ತು ಇಡ್ಲಿ ವಡಾನ ಮಾಡ್ಬೇಕ್ರಿ. ಡಿಫ್ರೆಂಟಾಗಿ ಇರ್ತೈತಿ ಇದು ಸಾಂಬಾರು. ಅಂದ್ರೆ ಬ್ಯಾಳೆ ಕುದಿಸೋದೇನು ಬೇಕಾಗಿಲ್ಲ ರೀ. ಡೈರೆಕ್ಟಾಗಿ ನೀವು ಕುಕ್ಕರ್ ಒಳಗನ ಎಲ್ಲ ಸಾಂಬಾರು ರೆಡಿ ಮಾಡಿಬಿಟ್ಟು ಒಂದು ನಾಲ್ಕೈದು ವಿಷಲ ಕೂಗಿಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ ರೀ. ಭಾಳ ಮಸ್ತ್ ಇರ್ತೈತಿ. ಯಾವ ಹೋಟೆಲ್ಕಿಂತ ಏನು ಕಮ್ಮಿ ಇರಲ್ಲ ರೀ, ಹೋಟೆಲ್ಕಿಂತ ಜಾಸ್ತಿ ರುಚಿ ಇರ್ತೈತಿ. ಈಗ ನಾನು ಇದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಚಕ್ಕಿ, ಲವಂಗ ಮತ್ತು ಮೆಣಸು, ಒಂದು ಕಾಡು ಏಲಕ್ಕಿ ತೊಗೊಂಡಿದ್ದೀನಿ. ನೀವು ಗ್ರೀನ್ ಕಲರ್ ಏಲಕ್ಕಿ ಬರುತ್ತಲ್ಲ, ಅದನ್ನಾದ್ರೂ ತೊಗೋಬೋದು. ಮತ್ತು ಪಲಾವ್ ಎಲೆ ಒಂದು ಎರಡು ಮೂರು ಚಮಚದಷ್ಟು ಧನಿಯಾ ರೀ, ಅಂದ್ರೆ ಕೊತ್ತಂಬರಿ ಕಾಳು ಎಲ್ಲನೂ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಫಸ್ಟಿಗೇನು ಎಣ್ಣೆ ಹಾಕೋದು ಬೇಕಾಗಿಲ್ಲ ರೀ. ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ಎಣ್ಣೆ ಹಾಕ್ಕೋಬೇಕು. ಈಗ ಮೆಣಸಿನ್ಕಾಯಿನೂ ಹಾಕಿದ್ದೀನಿ ರೀ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಹಾಕಿದ್ದೀನಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜವಾರಿ ಮೆಣಸಿನ್ಕಾಯಿ ಆದರೂ ಹಾಕ್ಬೋದು. ಮೆಣಸಿನ್ಕಾಯಿ ಮತ್ತೆಲ್ಲ ಮಸಾಲ ಸ್ವಲ್ಪ ಹುರ್ಕೊಂಡ್ಮೇಲೆ ಎಣ್ಣೆ ಹಾಕಿಬಿಟ್ಟು ಆಮೇಲೆ ಒಂದು ಬಟ್ಲಷ್ಟು ತೆಂಗಿನಕಾಯಿ ಅಂದ್ರೆ ಒಣ ಕೊಬ್ಬರಿ ಹಾಕಾಕತ್ತೀನಿ ರೀ. ನೀವು ಕಟ್ ಮಾಡಿದ್ರು ಹಾಕ್ಬೋದು. ನಾನಿಲ್ಲಿ ತುರಿದ್ಬಿಟ್ಟೆ ಇಟ್ಟಿದ್ದೆ, ಅಂದರೆ ಹೆರ್ಚ್ಬಿಟ್ಟು ಇಟ್ಟಿದ್ದೆ. ಅದನ್ನೇ ಒಂದು ಬಟ್ಲಷ್ಟು ಕೊಬ್ಬರಿ ತುರಿ ಹಾಕಿದ್ದೀನಿ ರೀ. ಹಾಕಿ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೋಬೇಕ್ರಿ. ಅದು ಮೆಣಸಿನ್ಕಾಯಿ ಎಲ್ಲ ಕ್ರಿಸ್ಪಿ ಆಗಬೇಕು, ಅಷ್ಟೋ ತನಕ ಹುರ್ಕೋಬೇಕು. ಈಗ ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಟೊಮಾಟೊ ರೀ, ಇದು ನಿಮಗೆ ಜಾಸ್ತಿ ಮತ್ತು ಕಮ್ಮಿ ಮಾಡ್ಕೋಬೋದು. ನಾನಿಲ್ಲಿ ಎರಡು ಟೊಮೊಟೊ ಮತ್ತು ಎರಡು ಉಳ್ಳಾಗಡ್ಡಿ ಅಷ್ಟು ಹಾಕಿದ್ದೀನಿ. ಒಂದು ಸ್ವಲ್ಪ ಒಗ್ಗರಣೆಗೆ ಎತ್ತಿ ಇಟ್ಟಿದ್ದೀನಿ ರೀ, ಅಂದ್ರೆ ಒಗ್ಗರಣೆ ಹಾಕೋಕೆ ಬೇಕಾಗುತ್ತಂತ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಹುರ್ಕೋಬೇಕಾಗುತ್ತೆ. ಅಂದ್ರೆ ಟೊಮೊಟೊ ಉಳ್ಳಾಗಡ್ಡಿ ಮೆತ್ತಗೆ ಆಗ್ತಾವ್ರಿ ಜಲ್ದಿ ಉಳ್ಳಾಗ ಉಪ್ಪು ಹಾಕಿಬಿಟ್ರೆ. ಈ ಕಡೆ ಮಸಾಲೆ ಹುರಾಕ ಸಣ್ಣ ಉರಿಯೊಳಗೆ ಇಟ್ಟಿದ್ದೀನಿ ರೀ. ಅಂದ್ರೆ ಜೋರು ಇಟ್ಬಿಟ್ರೆ ಹೊತ್ತು ಬಿಡ್ತೈತಲ್ಲ, ಅದಕ್ಕೆ ಸಣ್ಣ ಉರಿಯೊಳಗೆ ಇಟ್ಬಿಟ್ಟು ಬ್ಯಾಳಿನೂ ತೊಳೆದು ಇಟ್ಕೊಂಡೆ ಸಾಂಬಾರು ಮಾಡ್ಕೊಳಕ್ಕೆ. ಜಾಸ್ತಿ ಏನು ಬ್ಯಾಳಿ ಬೇಕಾಗಿಲ್ಲ ರೀ, ಒಂದು ಸಣ್ಣ ಬಟ್ಲಷ್ಟು ಬ್ಯಾಳಿ ಇದ್ರೆ ಸಾಕಾಗುತ್ತೆ. ನಾಲ್ಕೈದು ಜನ ಆರಾಮ್ಸ್ರಿ ಊಟ ಮಾಡ್ಬೋದು. ಈಗ ಮಸಾಲೆ ಹುರಿದು ಇಟ್ಮೇಲೆ ಒಗ್ಗರಣೆನ ರೆಡಿ ಮಾಡ್ಕೊತೀನಿ ರೀ. ಅಂದ್ರೆ ಮಸಾಲೆ ಸ್ವಲ್ಪ ತಣ್ಣಗಾಗಬೇಕಲ್ಲ, ಬಿಸಿ ಬಿಸಿದು ರುಬ್ಕೊಳಕ್ಕೆ ಹೋಗಬಾರ್ದು. ಅದು ನೀರು ಹಾಕಿಬಿಟ್ಟು ನೈಸಾಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಈಗ ಒಗ್ಗರಣೆಗಿದ್ರೆ ಒಂದೆರಡು ಚಮಚದಷ್ಟು ಎಣ್ಣೆ ಮತ್ತು ಸಾಸ್ವೆ ಜೀರಿಗೆ ಸ್ವಲ್ಪ ಉಳ್ಳಾಗಡ್ಡಿ ರೀ ಹಾಕ್ಲಿಕ್ಕೂ ನಡಿತೈತಿ, ಸ್ವಲ್ಪ ಹಾಕಿಬಿಟ್ರೆ ಚಲೋ ಅನ್ನಿಸ್ತೈತೆ ಅಂತೇಳಿ ಸ್ವಲ್ಪ ಹಾಕಿದ್ದೀನಿ. ಒಂದು ಅರ್ಧ ಉಳ್ಳಾಗಡ್ಡಿ ಅಷ್ಟೇ ಹಾಕಿದ್ದೀನಿ. ಮತ್ತು ಕರ್ಬೇವು ಸೊಪ್ಪು ಕುಟ್ಟಿದ್ದ ಬೆಳ್ಳುಳ್ಳಿ ರೀ ಹಾಕಿ ಹುರ್ಕೋಬೇಕು. ಅಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಆ ಕಡೆ ಗ್ಯಾಸ್ ಸ್ಟೋವ್ ಮೇಲೆ ಹುರ್ಯಾಕೆ ಇಟ್ಬಿಟ್ಟು, ಅಂದ್ರೆ ಸಣ್ಣ ಇಟ್ಬಿಟ್ರೈತಿ, ಈ ಕಡೆ ಇದನ್ನೂ ಕೆಲಸ ಆಗುತ್ತಲ್ರಿ. ಹಾಗಾಗಿ ಅದನ್ನ ಗ್ಯಾಸ್ ಸ್ಟೋವ್ ಸಣ್ಣ ಮಾಡಿಬಿಟ್ಟು ಈ ಕಡೆ ಮಸಾಲ ರುಬ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಕರ್ಬೇವು ಸೊಪ್ಪು ಹಾಕಿದ್ದೀನಿ. ಅಂದ್ರೆ ಒಗ್ಗರಣೆ ಹಾಕಿದ್ದು ತಿನ್ನಂಗಿಲ್ಲ ರೀ, ಎತ್ತಿಟ್ಬಿಡ್ತಾರೆ. ಅದಕ್ಕಾಗಿ ಈ ರೀತಿ ರುಬ್ಬಂದಾಗ ಹಾಕಿಬಿಟ್ರೆ ಎಲ್ಲರೂ ತಿಂತಾರೆ, ಮತ್ತು ಅದು ಗೊತ್ತೂ ಆಗಂಗಿಲ್ಲಲ್ರಿ. ಅದಕ್ಕಂತ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕಿ ರುಬ್ಕೊಂಡ್ಬಿಡ್ತೀನಿ ರೀ. ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೋಬೇಕಾಗುತ್ತೆ, ಅಂದ್ರೆ ಹಂಗೆ ಅದು ಸಣ್ಣ ಆಗಂಗಿಲ್ಲ ರೀ. ಫಸ್ಟಿಗೆ ಸ್ವಲ್ಪ ರುಬ್ಕೊತೀನಿ, ಆಮೇಲೆ ಒಂದು ಸಣ್ಣ ಬಟ್ಲಷ್ಟು ನೀರು ಹಾಕಿಬಿಟ್ಟು ನೈಸಾಗಿ ಪೇಸ್ಟ್ ಮಾಡ್ಕೊತೀನಿ ರೀ. ಇನ್ನೂ ಸ್ವಲ್ಪ ಬಿಸಿ ಇತ್ತದು, ಪೂರ್ತಿ ತಣ್ಣಗಾದ್ಮೇಲೆ ರುಬ್ಕೊಂಬಿಟ್ರೆ ಬೆಸ್ಟ್ ಕರೆ. ಸ್ವಲ್ಪ ಅರ್ಜೆಂಟ್ ಇರ್ತೈತಲ್ರಿ ಬೆಳಗ್ಗೆ, ಅದು ಪೂರ್ತಿ ತಣ್ಣಗಾಗಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಹಂಗೆ ಸ್ವಲ್ಪ ಬಿಸಿ ಇದ್ದಾಗ ರುಬ್ಕೊಳಕತ್ತಿದ್ದು. ಈಗ ಅದನ್ನ ರುಬ್ಬೋದು ಅಲ್ಲೇ ಇಟ್ಬಿಟ್ಟು ಒಗ್ಗರಣೆನೂ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇನ್ನೊಂಚೂರು ರುಬ್ಕೋಬೇಕು, ಆಲ್ಮೋಸ್ಟ್ ಆಗೈತಿ ಅದು, ಇನ್ನೊಂದು ಸ್ವಲ್ಪ ರುಬ್ಕೋಬೇಕಿತ್ತು. ಈ ಕಡೆ ಉಳ್ಳಾಗಡ್ಡಿ ಹುರಿದಿದ್ದು ಅಲ್ರಿ, ಅದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಕಿಬಿಟ್ಟು ತೊಳೆದಿಟ್ಟಿದ್ದ ಬ್ಯಾಳಿನೂ ಹಾಕ್ತೀನಿ ರೀ. ಅಂದ್ರೆ ಬ್ಯಾಳಿನೂ ಒಂದು ಸ್ವಲ್ಪ ಹುರ್ಕೋಬೇಕು ಒಗ್ಗರಣೆ ಒಳಗೆ ರೀ, ಜಲ್ದಿ ಬೆಂದ್ಬಿಡ್ತಾವೆ ಈ ರೀತಿ ಮಾಡೋದ್ರಿಂದ. ಅದಕ್ಕಾಗಿ ಆ ಕಡೆ ಅದನ್ನು ರುಬ್ಕೊತಾನೆ ಈ ಕಡೆ ಅದು ಬ್ಯಾಳಿನೂ ಹಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ರೀ. ಬೆಳಗ್ಗೆ ಎದ್ದು ಎರಡು ಕೈ ಕೆಲಸ ಮಾಡಿಬಿಟ್ರು ಅದು ಜಲ್ದಿ ಮುಗಿಯಂಗಿಲ್ಲ ರೀ ಕೆಲಸ. ಈ ರೀತಿ ಇಡ್ಲಿ ಮತ್ತು ವಡ ಸಾಂಬಾರೆಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಎಂಟು ಗಂಟೆ ತನಕ ಎಲ್ಲನೂ ರೆಡಿ ಮಾಡಿಬಿಡ್ಬೇಕ್ರಿ. ಈಗ ನಾನು ಅದು ಬ್ಯಾಳಿ ಸ್ವಲ್ಪ ಹುರ್ಕೊಂಡ್ಮೇಲೆ ಎಣ್ಣೆ ಒಳಗೆ ಆಮೇಲೆ ಏನು ನಾನು ಮಸಾಲೆ ರುಬ್ಬಿಟ್ಟಿದ್ದೆ ಅಲ್ರಿ, ಅದನ್ನು ಹಾಕಿಬಿಡ್ತೀನಿ. ಹಾಕಿ ಚಲೋತ್ನಾಗ ಒಂದು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಏನು ಬೆನ್ಸ್ಕೊಳ್ಳೋದೇನು ಬೇಕಾಗಿಲ್ಲ, ಜಸ್ಟ್ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಬೇಕು ರೀ. ಅಂದ್ರೆ ನಮ್ಗೆ ಸಾಂಬಾರು ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಬಿಟ್ಟು ನೀರು ಹಾಕಬೇಕು. ಜಾಸ್ತಿ ತೆಳ್ಳಗೂ ಮಾಡ್ಕೋಬಾರ್ದು ಮತ್ತು ಜಾಸ್ತಿ ಗಟ್ಟಿನೂ ಇರಬಾರ್ದು. ಇದು ಇನ್ನೂ ಕುದ್ದ ಮೇಲೆ ಗಟ್ಟಿ ಆಗ್ತೈತ್ರಿ. ನಾನೀಗ ಟೇಸ್ಟ್ ನೋಡಿಬಿಟ್ಟು ಕರೆಕ್ಟ್ ಇತ್ತು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿದ್ರೆ ಐತಂತ ಬೆಲ್ಲನ ಹಾಕಿಬಿಟ್ಟು ಲಾಸ್ಟಿಗೆ ಸ್ವಲ್ಪ ಟೊಮೆಟೊ ಹಾಕಿದ್ದೀನಿ ರೀ. ಅಂದ್ರೆ ಹುಳಿ ಸ್ವಲ್ಪ ಕಮ್ಮಿ ಆಗಿತ್ತಂತ ಟೊಮೆಟೊ ಹಾಕಿದ್ದೀನಿ. ಇದು ಆಪ್ಷನಲ್ಲ, ಬೇಕಂದ್ರೆ ನೀವು ಒಂದು ಚಮಚದಷ್ಟು ಹುಂಚಿ ಹುಳಿ ಆದರೂ ಹಾಕೋಬೋದು. ಹಾಕಿಬಿಟ್ಟು ಒಂದು ನಾಲ್ಕರಿಂದ ಐದು ವಿಷಲ ಕೂಗಿಸ್ಬೇಕಾಗುತ್ತೆ ರೀ. ಯಾಕಂದ್ರೆ ಡೈರೆಕ್ಟಾಗಿ ನಾವು ಬ್ಯಾಳೆ ಹಾಕಿರ್ತೀವಲ್ಲ, ಸ್ವಲ್ಪ ಕುದಿಯಾಕ ಟೈಮ್ ತಗೋತೈತಿ. ಅದಕ್ಕಾಗಿ ಒಂದು ನಾಲ್ಕು ಅಥವಾ ಐದು ವಿಷಲ ಕೂಗಿಸ್ಬೇಕು ನೋಡಿರಿ. ಈಗ ಸಾಂಬಾರು ಆಗೋ ತನಕ ನಾನು ಈ ಕಡೆ ಇಡ್ಲಿಗೂ ಹಾಕ್ಬೇಕಂತ ಮನೋಗೆ ಹೇಳಾಕತ್ತಿದ್ದೆ, ಮ್ಯಾಲಿಂದು ಇಡ್ಲಿ ಡಬ್ಬಿ ತೆಗೆದು ಕೊಡಪ್ಪಿ ಅಂತೇಳಿ. ಈಗ ಅದು ಏನು ನಾನು ನಿನ್ನೆ ರುಬ್ಬಿಟ್ಟಿದ್ದೆ ಅಲ್ರಿ ಇಡ್ಲಿ, ಸಾರಿ ಅಕ್ಕಿ ರವೆ ಮತ್ತು ಉದ್ದಿನಬೇಳೆ ಹಾಕಿಬಿಟ್ಟು ಅದನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಈಗ ಇಡ್ಲಿನ ಮಾಡ್ಕೊತೀನಿ ರೀ. ಇದು ಆಲ್ರೆಡಿ ನಾನು ನಿನ್ನೆ ಇಡೋದ್ರೊಳಗೆ ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೆ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಾಗ್ಲಿಕ್ಕಂದ್ರೆ ನಿನ್ನೆ ಇಡುವನ ಒಂದ್ಸಲ ಚೆಕ್ ಮಾಡಿರಿ. ಭಾಳ ಮಸ್ತ್ ಆಗ್ತವೆ ಇಡ್ಲಿ ಅಂತೂ, ಸಾಫ್ಟಾಗಿರ್ತಾವೆ. ಮತ್ತು ಇದಕ್ಕೆ ಸ್ವಲ್ಪ ಸೋಡಾ ಹಾಕಿದ್ರೆ ನಾನು ಇವತ್ತು ಯಾವಾಗಲೂ ಬ್ಯಾಸ್ಗೆ ಒಳಗೆ ಮಾಡಿಬಿಟ್ರೆ ಹಾಕೋ ಅವಶ್ಯಕತೆ ಇರೋಂಗಿಲ್ಲ, ಯಾಕಂದರೆ ಜಲ್ದಿ ಉಬ್ಬಿಡ್ತೈತಿ. ಈಗ ಥಂಡಿ ಐತಲ್ರಿ, ಅದು ಹಿಟ್ಟು ಅಷ್ಟೊಂದು ಉಬ್ಬಿರಲ್ಲ, ಅಂದ್ರೆ ಹುದುಗಿ ಬಂದಿರಲ್ಲ. ಅದಕ್ಕಂತ ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕಿದ್ದೀನಿ. ಮತ್ತು ವಡ ಮಾಡೋಕ್ಕೂ ಅಷ್ಟೇ ರೀ, ಅದಕ್ಕೂ ಸ್ವಲ್ಪ ಅಡುಗೆ ಸೋಡಾ ಹಾಕಿದ್ದೀನಿ ಮತ್ತು ಉಪ್ಪು ಹಾಕಿದ್ದೀನಿ. ಇಡ್ಲಿಗೂ ಅಷ್ಟೇ ರೀ, ಅಡುಗೆ ಸೋಡಾ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ವಡ ಮಾಡೋಕ್ಕೂ ಅಡುಗೆ ಸೋಡಾ ಉಪ್ಪು, ಕಟ್ ಮಾಡಿದ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡೆ ರೀ. ಇದು ಸ್ವಲ್ಪ ಹಿಡಿಯೋ ಏನೈತಲ್ಲ ಆಫ್ ಆಗಿಬಿಟ್ಟಿತ್ತು, ಹೀಗಾಗಿ ಅದು ಯಾವುದೂ ರೆಕಾರ್ಡ್ ಆಗಿಲ್ಲ ರೀ. ಹಿಂಗೆ ಆಗ್ತೈತೆ ನೋಡಿರಿ. ಇಡುವ ಮಾಡ್ಬೇಕಂದ್ರೆ ಭಾಳ ಏನಂತಾರೆ ಎಲ್ಲನೂ ಅಬ್ಸರ್ವ್ ಮಾಡ್ತಾ ಇರಬೇಕು. ಈ ಕಡೆ ನಾವು ಅಡುಗೆ ಮಾಡ್ಕೊತ ಆ ಕಡೆನೂ ಲಕ್ಷ್ಯ ಕೊಡಬೇಕಾಗುತ್ತೆ. ಒಂದೊಂದು ಸಲ ಏನಾಗುತ್ತೆ, ಫೋನ್ ಬಂದಿರ್ತೈತಲ್ರಿ, ಅವಾಗ ಇಡುವ ತಾನಾಗೆ ಆಫ್ ಆಗಿಬಿಡ್ತೈತಿ. ಮತ್ತು ನೋಡ್ತಾನೆ ಇರಬೇಕು, ಎಲ್ಲ ಕಡೆ ಲಕ್ಷ್ಯ ಕೊಡ್ತಾ ಇರ್ಬೇಕು ರೀ. ಈಗ ಅದು ವಡ ಮಾಡೋಕ್ಕೆ ಹಿಟ್ಟನ್ನು ಕಲ್ಸಾಕತ್ತೀನಿ ನೋಡಿರಿ. ಸ್ವಲ್ಪ ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿಬಿಟ್ಟು ವಡ ಮಾಡ್ಕೊಂಡ್ಬಿಟ್ರೆ ಭಾಳ ಮಸ್ತ್ ಬರ್ತಾವೆ ಮತ್ತು ಕ್ರಿಸ್ಪಿನೂ ಇರ್ತಾವೆ ರೀ. ಅದಕ್ಕಂತ ಒಂದು ಎರಡು ಮೂರು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ ರೀ. ಮತ್ತು ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿನೂ ಆಗ್ತಾವೆ ಮತ್ತು ಸ್ವಲ್ಪ ಹಿಟ್ಟನ್ನು ಗಟ್ಟಿ ಆಗ್ತೈತೆ ರೀ. ನಮ್ಗೆ ವಡ ಬಿಡಾಕ ಈಜಿ ಆಗ್ತೈತಿ. ನಮ್ಮ ಮನೆಯವ್ರು ಈ ಕಡೆ ಪೂಜೆನೂ ಸ್ಟಾರ್ಟ್ ಮಾಡ್ಯಾರ ನೋಡಿರಿ. ನಾನಿದ್ರೆ ಈಗ ವಡಾನ ಬಿಡಾಕತ್ತೀನಿ ನೋಡಿರಿ. ಈ ರೀತಿ ಕೈಲೇ ಮಾಡೋದು ನಾನು. ಅಂದ್ರೆ ಒಬ್ಬೊಬ್ಬರು ಬಟ್ಟಲಿಗೆ ಅರ್ಬಿ ಕಟ್ಟಿ ಹಿಂಗೆ ಬಿಡ್ತಾರಲ್ರಿ, ಈ ರೀತಿ ಕೈಲೇ ಮಾಡ್ಕೊಂಬಿಟ್ರೆ ಮತ್ತು ಅಷ್ಟೆಲ್ಲ ಎಫೆಕ್ಟ್ ಹಾಕೋದು ಏನು ಬೇಕಾಗಿಲ್ಲ ರೀ. ಯಾವಾಗಲೂ ಹಿಟ್ಟು ಸ್ವಲ್ಪ ಗಟ್ಟಿ ಇದ್ಬಿಟ್ರೆ ಕೈಲೇ ಆರಾಮ್ಸ್ರಿ ಬಿಟ್ಕೋಬೋದು. ಅಂದ್ರೆ ಒಂದು ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿಬಿಟ್ರೆ ವಡ ಭಾಳ ಮಸ್ತ್ ಬರ್ತಾವೆ ರೀ ಮತ್ತು ಕ್ರಿಸ್ಪಿನೂ ಆಗಿರ್ತಾವೆ. ಮತ್ತು ಈ ರೀತಿ ವಡ ಮಾಡಿಬಿಟ್ರೆ ಟೇಸ್ಟ್ ಅಂತೂ ಸಖತ್ತಾಗಿರ್ತೈತೆ ರೀ. ಇದಕ್ಕೆ ಆ್ಯಕ್ಚುಲಿ ಹಸಿ ಕೊಬ್ಬರಿನ ಕಟ್ ಮಾಡಿ ಹಾಕಬೇಕಿತ್ತು. ನನ್ನ ಕಡೆ ಹಸಿ ಕೊಬ್ಬರಿ ಇದ್ದಿದ್ದಿಲ್ಲ ಅಂತ ನಾನು ಚಟ್ನಿನೂ ಮಾಡೋಕೆ ಹೋಗಿಲ್ಲ ರೀ. ಬರೀ ಸಾಂಬಾರು ಅಷ್ಟೇ ಮಾಡ್ಕೊಂಡಿದ್ದು. ಹಸಿ ಕೊಬ್ಬರಿ ಮತ್ತು ಕಟ್ ಮಾಡಿ ಶುಂಠಿ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ. ಶುಂಠಿ ಹಾಕಿಬಿಟ್ರೆ ಮನುಗೆ ಇಷ್ಟ ಆಗಂಗಿಲ್ಲ, ಅದಕ್ಕಂತ ಶುಂಠಿ ಹಾಕಕ್ಕೆ ಹೋಗಿಲ್ಲ ರೀ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದವು ವಡ ರೀ. ನೀವು ಈ ರೀತಿ ಖಂಡಿತ ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ನನ್ನ ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ನೋಡಿರಿ. ಇಡ್ಲಿ ಮಾಡಿಬಿಟ್ರೆ ವಡ ಮಾಡಿದ್ರೆ ಭಾಳ ಖುಷಿ ಆಗ್ತೈತೆ ಅವ್ರಿಗೆ. ಅದಕ್ಕಂತ ನಿನ್ನೆ ನಾನು ಸ್ವಲ್ಪ ವಡ ಹಿಟ್ಟನ್ನು ರುಬ್ಬಿಟ್ಟು ಇಟ್ಕೊಂಡಿದ್ದೆ. ಅಂದ್ರೆ ಒಂದು ಸ್ವಲ್ಪ ಆದ್ರೂ ಮಾಡಿಕೊಟ್ರೆ ಇಷ್ಟ ಆಗುತ್ತಲ್ರಿ.
ಈಗ ಇಡ್ಲಿನೂ ರೆಡಿ ಆಗ್ಯಾವ ನೋಡ್ರಿ. ಬೆಂದಿದ್ವಲ್ಲ, ಸ್ವಲ್ಪ ತಣ್ಣಗೆ ಆದಮೇಲೆ ತಕ್ಕೋಬೇಕಾಗುತ್ತೆ. ಜಾಸ್ತಿ ಬಿಸಿ ಇದ್ದಾಗ ತೆಗ್ಯಾಕೆ ಹೋಗ್ಬಾರ್ದು, ಸರಿಯಾಗಿ ಬರಂಗಿಲ್ಲ ರೀ. ಹಾಗಾದ್ರೆ ಎಷ್ಟು ಮಸ್ತ್ ಬಂದವು. ಇನ್ನು ಹಿಟ್ಟು ಜಾಸ್ತಿ ಉಬ್ಬಿತ್ತಂದ್ರೆ ಇನ್ನೂ ಮೆತ್ತಗೆ ಆಗ್ತಾವೆ ರೀ. ಹಿಟ್ಟು ಅಷ್ಟೊಂದೇನು ಉಬ್ಬಿತ್ತಿಲ್ಲಲ್ಲ, ಆದರೂ ಎಷ್ಟು ಮಸ್ತ್ ಬಂದವು ನೋಡ್ರಿ. ಒಂದೇ ಬಟ್ಟಿಲಿ ನಾವು ಮುರ್ಕೋಬೋದು, ಅಂದ್ರೆ ಜಿಗುಟು ಇರಂಗಿಲ್ಲ, ತಿನ್ನಕಂತ್ರ ಸಖತ್ತಾಗಿರ್ತಾವೆ. ಇದು ಮನೆ ಒಳಗೆ ಮಾಡಿಸಿದ್ದ ರವಾನ ರೀ. ಅಕ್ಕಿನ ತೊಳೆದ್ಬಿಟ್ಟು ಮನೆಯೊಳಗೆ ಒಣಗಿಸ್ಬಿಟ್ಟು, ಅಂದ್ರೆ ನೆಳ್ಳೊಳಗೆ ಒಣಗಿಸ್ಬಿಟ್ಟು ಅಕ್ಕಿ ರವಾನ ಮಾಡಿಸ್ಕೊಂಬರ್ಬೇಕ್ರಿ. ಗಿರಣಿ ಒಳಗೆ ಮಾಡಿಕೊಡ್ತಾರೆ ನಮ್ಗೆ ಇಡ್ಲಿ ಮಾಡೋಕೆ ರವಾ ಮಾಡಿಕೊಡ್ರಿ ಅಂತಂದ್ರೆ ಮನೆಯೊಳಗೆ ಮಾಡ್ಕೊಂಬಿಟ್ರೆ ಚಲೋನೂ ಇರ್ತೈತ್ರಿ ಮತ್ತು ರೊಕ್ಕನೂ ಉಳಿಸ್ಬೋದು. ಈಗಂತೂ ಎಲ್ಲರಿಗೆ ಸೊಸೈಟಿ ಒಳಗೆ ಅಕ್ಕಿ ಕೊಡ್ತಾರಲ್ಲ, ಸೊಸೈಟಿ ಅಕ್ಕಿಯಿಂದ ನಾನು ರವಾನ ಮಾಡಿಸ್ಕೊಂಡು ಬಂದಿದ್ದು. ಆಗ ಈಗ ಸಾಂಬಾರು ಮಸ್ತಾಗಿ ರೆಡಿ ಆಗೈತೆ ನೋಡಿರಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಸ್ತಾಗಿ ಸಾಂಬಾರು ರೆಡಿ ಆಕೈತಿ. ಆ್ಯಕ್ಚುಲಿ ಇದು ನೀವು ಅನ್ಬ ಅನ್ಬೋದು ಬ್ಯಾಳಿ ಕುದೀತೈತಿ ಲಕ್ಕ ಅಂತೇಳಿ, ಎಲ್ಲನ ಕುದೀತೈತ್ರಿ, ಜಾಸ್ತಿ ಮ್ಯಾಶ್ ಆಗಿರಲ್ಲ. ಇದೇ ರೀತಿ ಇದ್ರೆ ಸಾಂಬಾರು ಭಾಳ ಮಸ್ತ್ ಆಗುತ್ತೆ. ನೀವು ಬೇಕಂದ್ರೆ ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೆಂಗೆ ಆಗಿತ್ತಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಮನೆಯೊಳಗಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ನೋಡಿರಿ. ನನ್ನ ಮಗಳಂತೂ ಭಾಳ ದಿವಸದಿಂದ ಕೇಳ್ತಾ ಇದ್ಲು ರೀ, ಮಮ್ಮಿ ಆ ರೀತಿ ಮಾಡಿಕೊಡ್ರಿ, ಫಸ್ಟ್ ಮಾಡಿಕೊಡ್ತಿದ್ರಲ್ಲ ಇಡ್ಲಿ ಮತ್ತು ಸಾಂಬಾರು ಅಂಥೇಳಿ ಅನ್ನಕತ್ತಿದ್ಲು. ಫೈನಲಿ ಮಾಡಿಕೊಡ್ತೀರ ನಾನು ಇವತ್ತು. ಅಂದ್ರೆ ಭಾಳ ವರ್ಷ ಆಯಿತು ಮಾಡಿಬಿಟ್ಟು. ಫೈನಲಿ ಈಗ ರೆಡಿ ಆಗೈತೆ ನೋಡಿರಿ. ಎಲ್ಲರದು ನಾಷ್ಟ ಆಯಿತು. ನನ್ನ ಮಗಳಿಗಂತೂ ಭಾಳ ಖುಷಿ ಆಯಿತು. ಯಾಕಂದರೆ ಬರಕ್ಕೆ ಅಂದ್ರೆ ಕಾಲೇಜ್ ಮುಗಿಸ್ಕೊಂಡು ಬರೋಕ್ಕೆ ಇನ್ನೂ ಇಡ್ಲಿ ಸಾಂಬಾರು ಇಟ್ಟಿರ್ಬೇಕು ನೋಡ್ರಿ ಮಮ್ಮಿ ಅಂತೇಳಿ ಹೇಳ್ಬಿಟ್ಟು ಹೋಗ್ಯಾಳು. ಅಷ್ಟು ಇಷ್ಟಪಡ್ತಾರೆ. ಸಾಂಬಾರು ಅಷ್ಟೇ, ಇಡ್ಲಿನೂ ಅಷ್ಟೇ, ವಡಾನೂ ಅಷ್ಟೇ, ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತಾವೆ. ನೀವು ಈ ರೀತಿ ಸಿಂಪಲ್ಲಾಗಿ ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ನೀವು ಯಾವ ಹೋಟೆಲ್ಗೆ ಹೋಗೋದು ಬೇಕಾಗಿಲ್ಲ ರೀ, ಅಷ್ಟು ಮಸ್ತ್ ಬರ್ತೈತಿ. ಮನೆಯೊಳಗೆ ಶಿಸ್ತಾಗೆ ಮಾಡ್ಕೊಂಬಿಟ್ಟು ಎಂಜಾಯ್ ಮಾಡ್ಬೋದು ನೋಡಿರಿ. ಈಗ ಮಸ್ತಾಗಿ ನಾನು ನಾಷ್ಟ ಮಾಡಿಬಿಡ್ತೀನಿ ರೀ. ನಾಷ್ಟ ಮಾಡಿ ಹೋಗಿ ಕಾಯಿಪಲ್ಯನೂ ತಂದೆ ನೋಡಿರಿ. ಇವತ್ತು ಬುಧವಾರ ಇತ್ತಲ್ಲ, ಸ್ವಲ್ಪ ನನಗೆ ತಪ್ಪಲು ಪಲ್ಯ ಬೇಕಾಗಿತ್ತು. ಅಂದರೆ ಮೆಂತ್ಯ ಪಲ್ಯ, ಪಾಲಕ್ ಪಲ್ಯ ತಂದಿದ್ದೀನಿ. ಅದ್ರ ಸಂಗಟ ಸ್ವಲ್ಪ ಬೆಳ್ಳುಳ್ಳಿನೂ ಬೇಕಾಗಿದ್ದು. ಆ್ಯಕ್ಚುಲಿ ಬೆಳ್ಳುಳ್ಳಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಆಗೈತ್ರಿ. ಅವಾಗೆಲ್ಲ ಅರ್ಧ ಕೆ ಜಿ ಒಂದು ಕೆ ಜಿ ತರ್ತಿದ್ವಿ. ಈಗ ಪಾವು ಕಿಲೋ ತರಬೇಕಂದ್ರೆ ಅದಕ್ಕೆ ನೂರು, ನೂರ ಇಪ್ಪತ್ತು, ನೂರ ನಲ್ವತ್ತು ರೂಪಾಯಿ ಹೇಳ್ತಾರೆ. ಅವಾಗೆಲ್ಲ ನೂರು ರೂಪಾಯಿ ಮತ್ತು ನೂರ ಐವತ್ತು ರೂಪಾಯಿ ಕೊಟ್ಟರೆ ಒಂದು ಕೆ ಜಿ ಕೊಡ್ತಿದ್ರು. ಈಗ ಪಾವು ಕಿಲೋ ಬೆಳ್ಳುಳ್ಳಿಗೆ ಅಷ್ಟು ರೊಕ್ಕ ಕೊಡ್ಬೇಕು ನೋಡಿರಿ. ಈಗ ಕಾಯಿಪಲ್ಯ ತಂದಿದ್ದಿಲ್ಲ, ಎಲ್ಲ ಎತ್ತಿಡ್ಬೇಕಂತ ಎತ್ತಿಡಾಕತ್ತೀನಿ ನೋಡಿರಿ. ಮನು ಇದ್ದರೆ ಮೆಂತ್ಯ ಪಲ್ಯ ಪಾಲಕ್ ತೊಗೊಂಡು ಬರ್ರಿ ಮಮ್ಮಿ, ಈಗ ಸೀಸನ್ ಐತಿ, ಶಿಸ್ತಾಗಿ ತಿಂದ್ಬಿಡೋಣಂತೆ ಹೇಳಿದ್ದ. ಅದಕ್ಕಂತ ನಾನು ಪಾಲಕ್ ಮತ್ತು ಮೆಂತಿ ಪಲ್ಯ ಎಲ್ಲ ತಂದಿದ್ದು ನೋಡಿರಿ. ಭಾಳ ದಿವಸ ತಂದು ಇಟ್ಕೊಂಡ್ಬಿಟ್ರೆ ಅದು ಪಲ್ಯದ್ದು ಟೇಸ್ಟ್ ಹೋಗ್ಬಿಡ್ತೈತಿ. ಅದಕ್ಕಾಗಿ ಇವತ್ತು ಸ್ವಲ್ಪ ಪಾಲಕ್ ಮತ್ತು ಮೆಂತಿ ಪಲ್ಯನ ತಂದಿದ್ದೀನಿ. ಮತ್ತು ಬಾಳೆಹಣ್ಣಂತೂ ಸರಿನೇ ಇಲ್ಲ ರೀ, ಮತ್ತು ರೇಟು ಜಾಸ್ತಿ ಅದಾವು. ನನ್ನ ಮಕ್ಳಿಗಿದ್ರೆ ಬಾಳೆಹಣ್ಣು ಇಷ್ಟ ಆಗ್ತಾವೆ, ಬಟ್ ಫಸ್ಟ್ನೇದಂಗೆ ಬಾಳೆಹಣ್ಣು ಇಲ್ಲ ನೋಡ್ರಿ. ಅಂದ್ರೆ ಇಷ್ಟಿಷ್ಟ ಇರ್ತಾವೆ, ಅದಕ್ಕೆ ಔಷಧ ಹಾಕೊಂಡ್ಬಿಟ್ಟು ಹಣ್ಣು ಮಾಡಿಕೊಂಡು ತೊಗೊಂಡು ಬಂದುಬಿಟ್ರು. ಮತ್ತು ರೇಟ್ನೂ ಜಾಸ್ತಿ ಹೇಳ್ತಾರೆ. ಶೇಂಗಾನೂ ಖಾಲಿ ಆಗಿದ್ದಂತ ಶೇಂಗಾನೂ ಸ್ವಲ್ಪ ತಂದೆ ರೀ. ಈಗೆಲ್ಲ ಕಾಯಿಪಲ್ಯ ಎತ್ತಿಟ್ಬಿಟ್ಟು ಇದು ಎಡಿಟಿಂಗ್ ಮಾಡ್ಕೊತ ಕುಂತಿದ್ದೆ ರೀ. ನನ್ನ ಮಗ ಇದ್ರೆ ಮಧ್ಯಾಹ್ನ ಏನು ಮಾಡಾಕತ್ತಾನ ನೋಡ್ರಿ, ಇಡ್ಲಿನ ಸಾಂಬಾರೊಳಗೆ ಹಾಕಿಬಿಟ್ಟು ಒಂದು ವಿಷಲ್ ಕೂಗಿಸ್ಬಿಟ್ಟು ತಿನ್ನೋದಂತ. ಇನ್ನು ಎಷ್ಟು ಮೆತ್ತಗಾಗಿ ಮಾಡ್ಕೊಂಡು ತಿಂತಾನೇನೋ ಗೊತ್ತಿಲ್ಲ. ಅಲ್ಲಿಲ್ಲಾರ್ದವ್ರಿಗತ್ಲೆ ನನಗೂ ನಗು ಬರಾಕತ್ತಿತ್ತು ಅವ ಮಾಡೋದು ನೋಡಿಬಿಟ್ಟು. ಸಾಂಬಾರೊಳಗೆ ಇಡ್ಲಿ ಹಾಕಿಬಿಟ್ಟು ಕುಕ್ಕರ್ ಒಳಗೆ ಇಟ್ಟಾನ್ರಿ. ಈಗ ರೀ ಟೈಮ ಐದೂವರೆ ಆಗೈತೆ ನೋಡ್ರಿ. ನಾನು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಫಸ್ಟಿಗಿದ್ರ ಹಾಲು ಮತ್ತು ತುಪ್ಪ ಬೇಕಾಗಿತ್ತಂತ ನಾನು ಮತ್ತು ಮನು ಹೋಗಿ ಹಾಲು ತುಪ್ಪನ ತೊಗೊಂಡು ಬಂದೆ ರೀ. ಅಂದ್ರೆ ಮೊನ್ನೆ ಮಾಡಿದ್ದು ಮನೆಯೊಳಗೆ ತುಪ್ಪ ಖಾಲಿನೇ ಇತ್ತು. ಅದು ಅರ್ಧ ಕೆ ಜಿ ತಂದಿದ್ದೆ ರೀ, ಜಾಸ್ತಿ ಆಗಿತ್ತಿಲ್ಲ, ಸ್ವಲ್ಪ ಆಗಿತ್ತು, ಜಲ್ದಿನೇ ಖಾಲಿ ಆಯಿತು. ಅದಕ್ಕಾಗಿ ಒಂದು ಅರ್ಧ ಕೆ ಜಿಯಷ್ಟು ನಂದಿನಿ ತುಪ್ಪ ತಂದೀನಿ. ಅದು ಹಂಗೆ ಇಟ್ಬಿಟ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಅದನ್ನ ಸ್ವಲ್ಪ ಬಿಸಿ ಮಾಡಿ ಇಟ್ಬಿಟ್ರಾಯ್ತು, ಚಲೋ ಅನ್ನಿಸ್ತೈತೆ ಅಂತ ನಾನು ಯಾವಾಗಲೂ ತಂದ ಕೂಡಲೇ ಈ ರೀತಿ ಅದನ್ನ ಸ್ವಲ್ಪ ಬಿಸಿ ಮಾಡಿ ಇಟ್ಕೊತೀನಿ. ಆವಾಗ ಭಾಳ ದಿವಸ ಆದ್ರೂ ಹಾಳಾಗಂಗಿಲ್ಲ ಮತ್ತು ಸ್ಮೆಲ್ಲು ಚಲೋ ಬರ್ತೈತ್ರಿ. ಮತ್ತು ಚಾನು ಮಾಡ್ಕೊಂಡು ಕುಡಿಬೇಕಂತ ಫಸ್ಟಿಗೆ ಹಾಲು ಕಾಸಕ್ಕೆ ಇಡಬೇಕು ಮತ್ತು ಮೊಸ್ರು ಹೆಪ್ಪ ಹಾಕ್ಬೇಕ್ರಿ. ನಿನ್ನೆ ಮೊಸ್ರು ಮಾಡಕ್ಕೆ ಹೋಗಿದ್ದಿಲ್ಲ, ಹೀಗಾಗಿ ಇವತ್ತು ಮೊಸ್ರು ಮಾಡ್ಕೊಂಡ್ರಾಯ್ತಂತ ಹಾಲನ್ನು ಕಾಸಕ್ಕೆ ಇಟ್ಕೋಬೇಕು. ಫಸ್ಟಿಗೆ ಏನೈತಿಲ್ಲ ತುಪ್ಪನ ಬಿಸಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ಕಾಯಿಪಲ್ಯನೂ ಎತ್ತಿ ಇಟ್ಕೋಬೇಕ್ರಿ. ಪ ತಪ್ಪಲ ಪಲ್ಯ ಏನೈತಿಲ್ಲ ಎಲ್ಲ ಸೋಸಿ ತೊಳೆದು ಇಟ್ಟಿದ್ದೀನಿ. ಸ್ವಲ್ಪ ನೀರೆಲ್ಲ ಹೋದ್ಮೇಲೆ ಫ್ರಿಜ್ ಒಳಗೆ ಎತ್ತಿ ಇಟ್ಕೊತೀನಿ ರೀ. ಅದಕ್ಕಾಗಿ ಸೋಸಿ ಈ ರೀತಿ ತೊಳೆದ್ಬಿಟ್ಟು ಅರ್ಬಿ ಮುಚ್ಚಿ ಇಟ್ಟಿದ್ದೀನಿ. ಎಲ್ಲ ಕೆಲಸ ಮುಗಿದ್ಮೇಲೆ ಅದನ್ನ ಕವರಿಗೆ ಹಾಕಿ ಎತ್ತಿ ಇಟ್ಕೋಬೇಕು. ಈಗ ಫಸ್ಟಿಗೆ ಹಾಲು ಕಾಸಕ್ಕೆ ಇಟ್ಟಿನಿ ನೋಡ್ರಿ. ಹಾಲನ್ನು ಕಾಸಿ ಚಹಾ ಕುಡ್ದಾಯಿತು. ನನ್ನ ಮಗಳ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಂದ್ರೆ ಬರೋಲ್ಕಾಯಿ ತಂದಿದ್ದೆಲ್ಲ, ಬರೋಲ್ಕಾಯಿ ಅಂತಾರು ಮತ್ತು ಬೆಲ್ಲದ ಹಣ್ಣು ಅಂತಾರು, ಒಂದೊಂದು ಕಡೆ ಒಂದೊಂದು ರೀತಿ ಅಂತಾರು. ನಮ್ಮ ಕಡೆ ನಾವು ಬರೋಲ್ಕಾಯಿ ಅಂತೀವಿ ರೀ. ಭಾಳ ಇಷ್ಟ ಮತ್ತು ಇದು ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದು. ನನ್ನ ಮಗಳಿಗಿದ್ರೆ ಈಗ ಬ್ಯಾಡಮ್ಮ ಹೊತ್ತು ಮುಳುಗೈತಿ ಹುಳಿ ಐತಿ ಅಂತ ಅಂದ್ಕೂಡಲೇ ಬೇಡ ಈಗ ತಿನ್ನಕ್ಕಿನ್ನಂತ ಕಲಿಸ್ಬಿಟ್ಟು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಯಾಳ್ರಿ. ಫಸ್ಟ್ ಬ್ಯಾಡ ಅಂತ ಅಂದಿದ್ದಿಲ್ಲ, ನೀವು ತಿನ್ನಕ್ಕೆ ಹೋಗ್ಬೇಡ್ರಿ, ನಾನು ಅಷ್ಟೇ ತಿಂತೀನಂತ ಒಂದನ ಕಲಿಸಿದ್ಲು. ನೋಡಮ್ಮ ಟೇಸ್ಟ್ ಹೆಂಗಾಗೈತೆ ಅಂತ ಕೊಡಾಕತ್ತಿದ್ಲು. ಸ್ವಲ್ಪ ಜಾಸ್ತಿನೇ ಹಾಕಂದ್ಕೂಡಲೇ ನೀವು ಟೇಸ್ಟ್ ಅಷ್ಟೇ ನೋಡೋರಿದ್ದಿಲ್ಲ, ನೀವು ತಿನ್ನಂಗಿಲ್ಲ, ಇಷ್ಟ ಸಾಕ್ಯಾವ ನಿಮ್ಗೆ ಟೇಸ್ಟ್ ನೋಡಕ್ಕಂತ ಕಾಮಿಡಿ ಮಾಡ್ಕೊತ ಇಷ್ಟಿಷ್ಟ ಹಾಕಾಕತ್ತಿದ್ಲು. ಅಂದ್ರೆ ಸಾಕು ಸಾಕು ಅಂತೀನಲ್ಲ, ಅದಕ್ಕೆ ಇಷ್ಟ ಸಾಕೇನಂತ ಕೇಳ್ತಾ ಕಾಮಿಡಿ ಮಾಡ್ತಾಯಿದ್ಲು. ಫುಲ್ ಹಾಕಮ್ಮ ಅಂತ ಅಂದ್ಕೂಡಲೇ ಪೂರ್ತಿಯಾಗಿ ತುಂಬಿಟ್ಲು ನೋಡ್ರಿ. ನಾನೀಗ ತಿನ್ನಕ್ಕೆ ಹೋಗಂಗಿಲ್ಲ, ಜಸ್ಟ್ ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ. ಅಂದರೆ ಸಂಜೆ ಮುಂದೆ ತಿಂದ ಕೂಡಲೇ ನಂಗೆ ಪಿತ್ತ ಆದಂಗೆ ಆಗ್ತೈತ್ರಿ. ಮಧ್ಯಾಹ್ನ ತಿಂದುಬಿಟ್ರೆ ಏನು ಚಲೋ ಅನ್ನಿಸ್ತೈತೆ ಅಂತ ಈಗೇನು ವಲ್ಲಮ್ಮ ಅಂತಂದೆ ನಾನು. ಹಾಗಾದ್ರೆ ಎಷ್ಟು ಮಸ್ತಾಗೈತಿ, ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ. ಈಗ ಕಲಸಿ ಇಟ್ಬಿಟ್ಟು ಅವ್ರ ಪಪ್ಪ ಜಿಲೇಬಿ ತಂದರು, ಅದನ್ನ ಅಲ್ಲೇ ಇಟ್ಬಿಟ್ಟು ಜಿಲೇಬಿ ತಿನ್ನಕ್ಕೆ ಸ್ಟಾರ್ಟ್ ಮಾಡೋದು ನೋಡ್ರಿ. ಅಂದ್ರೆ ನನ್ನ ಮಗ ಇದ್ರೆ ಜಿಲೇಬಿ ತಂದಾರ ಅಂದ್ಕೂಡಲೇ ಓಡ್ಕೊಂತ ಬಂದ ನೋಡ್ರಿ. ಅವನಿಗೆ ಜಿಲೇಬಿ ಅಂದ್ರೆ ಇಷ್ಟು ಇಷ್ಟ ಅಲ್ಲ, ಡೈಲಿ ಕೊಟ್ರೂ ಬೇಸರ ಆಗಂಗಿಲ್ಲ, ಅಷ್ಟು ಇಷ್ಟಪಡ್ತಾನು. ಅಂದ್ರೆ ನಮ್ಮ ಮನೆಯವ್ರಿಗಾಯ್ತು ಮತ್ತು ಮನುಗಾಯ್ತು ಜಿಲೇಬಿ ಭಾಳ ಇಷ್ಟ ಆಗ್ತೈತ್ರಿ. ಮೊನ್ನೆ ಒಂದು ಸಲ ಮಾಡಿದ್ದೀವಲ್ಲ, ಭಾಳ ಇಷ್ಟಪಟ್ಟಿದ್ರು. ನೆಕ್ಸ್ಟ್ ಟೈಮ್ನು ಮಾಡಬೇಕಾಗೈತಿ. ಅಂದ್ರೆ ಪ್ರೊಸೀಜರ್ ಕಮ್ಮಿ ಐತ್ರಿ, ಬಟ್ ಮಾಡ್ಬೇಕನ್ನೋ ಮನ್ಸ ಮಾಡ್ಕೊಳಂಗಿಲ್ಲ ನಾವು ಭೀ.
ಹಾಗಾದ್ರೆ ಈಗ ಬಿಸಿ ಬಿಸಿ ಜಿಲೇಬಿ ಎಲ್ಲರೂ ತಿಂದ್ಬಿಟ್ಟು ತನು ಇದ್ರೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಯಾಳು. ಆ್ಯಕ್ಚುಲಿ ನಾನು ರೊಟ್ಟಿ ಪಲ್ಯ ಮಾಡ್ತೀನಿ ಅಂದೆ, ಬೆಂಡೆಕಾಯಿ ಪಲ್ಯ. ಬ್ಯಾಡ ಮಮ್ಮಿ, ನಾನು ರೈಸ್ ಮಾಡ್ತೀನಂತ ರೈಸ್ ಮಾಡಾಕತ್ತಾಳ ನೋಡ್ರಿ. ಅಂದ್ರೆ ರೊಟ್ಟಿ ತಿನ್ನಕ್ಕೆ ಅಕ್ಕಿಗೆ ಇಷ್ಟ ಇಲ್ಲ, ಹೀಗಾಗಿ ಏನಾದರೂ ಒಂದು ಮಾಡಿಬಿಡ್ತಾಳು. ಅವ್ರ ಪಪ್ಪಾಗಿದ್ರೆ ರೊಟ್ಟಿ ಬೇಕಾಗ್ತೈತಿ, ರೊಟ್ಟಿ ಯಾಕೆ ಮಾಡಿಲ್ಲ ಅಂದ್ರೆ ತನು ಬೇಡ ಅಂತಂದ ಅಂತ ಹೇಳ್ಬಿಡೋದ್ರಿ. ಈಗ ಅನ್ನ ಮಾಡಾಕತ್ತಾಳು, ಅನ್ನ ಅಷ್ಟೇ ಊಟ ಮಾಡ್ಬೋದು. ಆ್ಯಕ್ಚುಲಿ ಮಧ್ಯಾಹ್ನ ಕಟಕ್ ರೊಟ್ಟಿ ಇದ್ವು ಅಲ್ರಿ, ನಿನ್ನೆ ಮಾಡಿದ್ದು, ಅದನ್ನೇ ಊಟ ಮಾಡಿದ್ವಿ ಸಾಂಬಾರು ಸಂಗಟ. ಮತ್ತು ಬೆಳಗ್ಗೆ ಇಡ್ಲಿ ತಿಂದಿದ್ವಿ. ಈಗ ರೊಟ್ಟಿ ಮಾಡ್ತನಮ್ಮ ಅಂತಂದ್ರು ಬೇಡ ಅಂತಂದು ಈಗ ಅನ್ನ ಮಾಡಿಬಿಡ್ತಾವ್ರಿ. ಎಲ್ಲರೂ ಇದನ್ನೇ ಊಟ ಮಾಡೋದು ನೋಡ್ರಿ. ಮತ್ತು ರೊಟ್ಟಿ ಮಾಡಿಬಿಟ್ರೆ ಎಲ್ಲ ಉಳಿದು ಬಿಡ್ತಾವಲ್ರಿ, ಅದಕ್ಕಂತ ನಾಳೆ ಬೆಳಗ್ಗೆನೇ ಮಾಡ್ರೈತೆ, ಈಗೇನು ಅಷ್ಟ ಅನ್ನ ಊಟ ಮಾಡ್ರೈತಂತ ರೊಟ್ಟಿನೂ ಮಾಡೋಕೆ ಹೋಗಲಿಲ್ಲ ರೀ. ಈಗ ಮಸ್ತಾಗಿ ತನು ಮಾಡಿದ್ದ ಅನ್ನನ, ಅಂದ್ರೆ ಮಸಾಲೆ ರೈಸ್ ಥರ ರೀ, ಎಲ್ಲ ಬಟಾಟಿ ಎಲ್ಲ ಮಸಾಲೆ ಹಾಕಿಬಿಟ್ಟು ಸಿಂಪಲ್ಲಾಗಿ ರೇಷನ್ ಅಕ್ಕಿದು ಮಾಡಿದ್ಲು. ಟೇಸ್ಟ್ ಆಗಿತ್ತು. ನಮ್ಮ ಮನೆಯವ್ರಿದ್ರೆ ಪ್ಲೇಟ್ ಹಚ್ಕೊಂಡ್ಬಿಟ್ಟು ಅಂದ್ರೆ ಹಚ್ಕೊಟ್ಟೆ ರೀ, ತೊಗೊಂಡು ಹೋಗಿ ಆ ರೀತಿ ಒಬ್ಬರೇ ಕುಂತ ಉಣ್ಣಾಕೆ ಇಷ್ಟಪಡ್ತಾರೆ ಅವರು. ನಮ್ಮ ಸಂಗಟೆಲ್ಲ ಬರಾಕೆ ಹೋಗಂಗಿಲ್ಲ ರೀ. ನಾವು ಮೂರು ಮಂದಿ ಒಂದಿದ್ರೆ ಅವರು ಒಬ್ಬರೇ ಸಪ್ರೇಟಾಗಿ ಕುಂದ್ರಾಕೆ ಇಷ್ಟಪಡ್ತಾರೆ. ಅಲ್ಲಿ ಹೋಗಿ ದೂರ ಕುಂತ ಊಟ ಮಾಡೋಕೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ನಾವು ಮೂರು ಮಂದಿ ಊಟ ಮಾಡಾಕತ್ತೀವಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.